Shri ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರ್ತಕ್ಕಂಥದ್ದು, ತ್ರಯೋದಶಿ ತಿಥಿ, ಪುಷ್ಯ ನಕ್ಷತ್ರ. ಈ ದಿವಸ ಈ ದಿವಸ ಒಂದು ಶ್ರೇಷ್ಠವಾದ ದಿವಸ ಅಂತ ಪರಿಗಣಿಸಬಹುದು. ಕಾರಣ ಯಾಕಪ್ಪ ಅಂದರೆ ಗುರುಪುಷ್ಯ ಯೋಗ ಇದೆ. ಇದನ್ನು ಅಮೃತ ಸಿದ್ಧಿ ಯೋಗ ಅಂತಾರೆ. ಆದಿತ್ಯ ಹಸ್ತೋ ಗುರುಪುಷ್ಯ ಯೋಗೋ ಬುಧಾನುರಾಧ ಶನಿ ರೋಹಿಣೀ ಚ. ಆದಿತ್ಯ ಹಸ್ತೋ, ಆದಿತ್ಯವಾರ ಆಗಿದ್ದು ಹಸ್ತ ನಕ್ಷತ್ರ ಇದ್ದರೆ ಅದು ಕೂಡ ಅಮೃತ ಸಿದ್ಧಿ ಯೋಗ. ಗುರುಪುಷ್ಯ ಯೋಗ, ಗುರುವಾರವಾಗಿದ್ದು ಪುಷ್ಯ ನಕ್ಷತ್ರ ಇದ್ದರೆ ಅದು ಮಹತ್ತರವಾದ ಅಮೃತ ಸಿದ್ಧಿ ಯೋಗ. ಬುಧ ಅನುರಾಧ, ಬುಧವಾರವಾಗಿದ್ದು ಅನುರಾಧ ನಕ್ಷತ್ರ ಇದ್ದರೆ ಅದು ಅಮೃತ ಸಿದ್ಧಿ ಯೋಗ. ಶನಿ ರೋಹಿಣಿ ಚ, ಶನಿವಾರವಾಗಿದ್ದು ರೋಹಿಣಿ ನಕ್ಷತ್ರ ಇದ್ದರೆ ಅದು ಅಮೃತ ಸಿದ್ಧಿ ಯೋಗ. ಹೀಗೆ ಮುಂದುವರಿಯುತ್ತೆ. ಅಲ್ಲಿ ಶನಿ ರೋಹಿಣಿ ಚ ಶ್ರೋಣೇಂದುವಾರೋ ಭೃಗುರೇವತಿ ಚ ಭೌಮ್ಯಾಶ್ವಿನಿ ಚ ಅಮೃತ ಸಿದ್ಧಿ ಯೋಗ ಅಂತ ಒಂದೊಂದು ವಾರಕ್ಕೂ ಒಂದೊಂದು ಹೇಳಿ. ಅಂತೂ ಈ ವಾರ ಗುರುವಾರ ಪುಷ್ಯ ನಕ್ಷತ್ರ ಬಂದಿರತಕ್ಕಂಥದ್ದು, ತ್ರಯೋದಶಿ, ಸರ್ವಸಿದ್ಧಿ ತ್ರಯೋದಶಿ ಅಂತ ಅದಕ್ಕೆ ಹೆಸರು. ಎಲ್ಲ ಬಗೆಯ ಸಿದ್ಧಿಗಳನ್ನು ಮಾಡ್ತಕ್ಕಂಥ ಒಂದು ವಿಶೇಷವಾದ ದಿವಸ ಅಂತ. ಅಂದರೆ ಏನಂದರೆ ಚ ಚಂದ್ರನಿಗೆ ಪಕ್ಷದ ಬಲ ಇಲ್ಲ. ಈ ಕಾರಣದಿಂದಾಗಿ ಸಾಮಾನ್ಯವಾಗಿ ಅತ್ಯಂತ ಉತ್ಕೃಷ್ಟವಾದ ಶುಭ ಕಾರ್ಯಗಳನ್ನು ಚಂದ್ರನಿಗೆ ಬಲ ಬೇಕು. ಚಾಂದ್ರ ಬಲಂತು ನಿಖಿಲ ಗ್ರಹ ವೀರ್ಯ ಬೀಜಂ ಅಂತ ಶಾಸ್ತ್ರದಲ್ಲಿ ಮಾತು. ಹೀಗಾಗಿ ಚಂದ್ರನ ಬಲದ ಮೇಲೆ, ಯಾಕೆಂದರೆ ಮನಸ್ಸಿನ ಅಧೀಶ್ವರ ಅವನು, ಎಲ್ಲರಿಗೂ ಗೊತ್ತಿರತಕ್ಕಂಥದ್ದೇ ಚಂದ್ರ ಅಂದರೆ ಮನಸ್ಸು ಅಂತ ಈಗ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ನಿಮಗೆಲ್ಲ. ಹೀಗಾಗಿ ನಮ್ಮ ಮನೋಮಯ ಕೋಶದಲ್ಲಿ ಮನುಷ್ಯನಿಗೆ ಪಂಚಮಯ ಕೋಶಗಳಿದ್ದಾವೆ ಒಳಗಡೆ. ಉಪನಿಷತ್ತಿನ ಮಾತು, ಉಪನಿಷತ್ತನ್ನು ಒಂದ್ಸಲ ಅಚ್ಚುಕಟ್ಟಾಗಿ ಓದ್ಕೊಂಡ್ಬಿಟ್ರೆ ನಮಗೆ ತುಂಬ ಸುಲಭ, ಇವುಗಳನ್ನೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ. ಓ, ಇದಿದು ಇದರ ಪರಿಚಯ ಹೀಗೆ, ಇದು ಇದರ ಸ್ವರೂಪ ಹೀಗೆ ಅಂತ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಮನೋಮಯ ಕೋಶ ಅಂತಕ್ಕಂಥದ್ದು ಎಷ್ಟು ಅದು ಅದು ತುಂಬ ಒಂಥರ ಮೃದು, ಕಂಟ್ರೋಲ್ ಮಾಡೋದು ಬಹಳ ಕಷ್ಟ. ಚಂದ್ರನ ಹಾಗೆ ಚಂದ್ರ ಕ್ಷೀಣತೆಯೂ ಇದೆ, ಅವನಿಗೆ ಏನು ವಿಸ್ತಾರತೆಯೂ ಇದೆ. ಹೀಗಾಗಿ ಈ ಈ ಒಂದು ಸಂದರ್ಭ ಚಂದ್ರನಿಗೆ ಯಾವ ರೀತಿಯಲ್ಲಿ ಏರುಪೇರುಗಳಿದ್ದಾವೋ ಹಾಗೆ ಮನಸ್ಸಿಗೆ ಹಾಗಿದೆ. ಅದಕ್ಕೆ ಕಾರಣ ನಾವು ತೆಗೆದುಕೊಳ್ಳುವ ಆಹಾರ ಅಂತ ಹೇಳುತ್ತೆ. ಯಾಕೆಂದರೆ ಚಂದ್ರನಿಂದಲೇ ಆಹಾರ ಬರ್ತಕ್ಕಂಥದ್ದು, ಔಷಧಿ ಔಷಧಿಪತಿ ಅವನು. ಅವನು ಅಮೃತ ಕಿರಣಗಳನ್ನು ಸೃಜಿಸಿ ಆ ಧಾನ್ಯಗಳಲ್ಲೆಲ್ಲ ತುಂಬುತ್ತಾನೆ. ತನ್ನ ಮೂಲಕ ನಾವು ಆಹಾರ ಸೇವಿಸ್ತೀವಿ. ಆಹಾರ ಅದು ಅನ್ನಮಯ ಕೋಶ ಆಗುತ್ತೆ. ಮತ್ತೆ ಹೀಗೆ ಎಲ್ಲದಕ್ಕೆ ನಂಟಿದೆ, ಒಂದಕ್ಕೊಂದು ಒಂದಕ್ಕೊಂದು ನಂಟಿದೆ. ಈಗ ಚಂದ್ರ ವೀಕಾಗಿದ್ದಾಗ ಶುಭ ಕಾರ್ಯಗಳನ್ನು ಬೇಡ ಅನ್ನತ್ತೆ ಶಾಸ್ತ್ರ. ಯಾಕೆ ಅಂದರೆ ಅದು ಮನಸ್ಸಿಗೆ ಬರಬೇಕು, ಮನಸ್ಸಿನಿಂದ ಏರ್ಪಾಡಾಗಬೇಕು. ಯಾವುದೇ ಕೆಲಸ ಮಾಡುವಾಗ ಕಣ್ಣು ನೋಡಿದ್ರೆ ಸಾಕಾಗುತ್ತಾ? ಒಂದು ಪುಸ್ತಕ ಓದುವಾಗ ನೀವು ಕಣ್ಣಲ್ಲಿ ಅಕ್ಷರಗಳನ್ನು ಹೀ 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 ಓದ್ಕೊಂಡು ಹೋಗಿ, ನಿಮಗೆ ಗೊತ್ತಾಗೋದಿಲ್ಲ, ಆದರೆ ಮನಸ್ಸಿಟ್ಟು ಓದಬೇಕಾಗತ್ತೆ, ಮನಸ್ಸಿಟ್ಟು ನೋಡಬೇಕಾಗತ್ತೆ. ನೀವು ರಸ್ತೆಯಲ್ಲಿ ಸಾಗ್ತಾ ಇರುವಾಗ ಯಾರೋ ಒಬ್ಬರು ಸಾಗಿ ಹೋಗಿರ್ತಾರೆ ಎದುರುಗಡೆಗೆ, ಗೊತ್ತಾಗೋದಿಲ್ಲ. ಆಮೇಲೆ ಮನೆಗೆ ಬಂದಮೇಲೆ ಏನು ರೀ ಹಾಗೆ ಹೋಗ್ಬಿಟ್ರಿ, ಮಾತಾಡಿಸ್ಲೇ ಇಲ್ಲ, ನೋಡಿ ಕೂಡ. ವಸ್ತುತಃ ಅದು ನೋಡಿರ್ತೀವ, ಕಣ್ಣು ನೋಡಿರುತ್ತಷ್ಟೇ, ಮನಸ್ಸಿಟ್ಟು ನೋಡಿರೋದಿಲ್ಲ. ಎಷ್ಟೋ ಬಾರಿ ನಾವು ತಿರುಗುವ ರಸ್ತೆಗಳಲ್ಲಿ ಒಂದು ಯಾವುದೋ ಒಂದು ಮಹತ್ತರವ ಶಾಪು ಅಂದ್ಕೊಳ್ಳಿ, ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಅಂಗಡಿ, ಅಷ್ಟು ಸಲ ಬೀದಿಲಿ ತಿರುಗಾಡಿರ್ತೀವಿ, ಮನಸ್ಸಿಗೆ ಬಂದಿರೋದಿಲ್ಲ, ಕಣ್ಣಿಗೆ ಕಾಣಿಸೇ ಇರೋದಿಲ್ಲ. ಯಾವುದೋ ಒಂದು ವಸ್ತು ಬೇಕು ಅಂತ ಅಲ್ಲಿ ಹೋದಾಗ ಇಲ್ಲೇ ಇದೆಯಲ್ಲ ಅದು ಅಂತ ಅನಿಸುತ್ತೆ. ಇಂಥದ್ದೊಂದು ಅನುಭವ ನಿಮಗೂ ಆಗಿರುತ್ತೆ. ಯಾಕೆ ಅಂತಂದರೆ ಮನಸ್ಸಿಟ್ಟು ನೋಡಿರೋಲ್ಲ. ಅದೇ ಬೀದಿಲಿ ಇಪ್ಪತ್ತು ಸಲ ತಿರುಗ್ತಾ ಇರ್ತೀವಿ, ಮನಸ್ಸೇ ಇಟ್ಟಿರೋದಿಲ್ಲ, ಮನಸ್ಸಿಟ್ಟು ನೋಡಿರೋದಿಲ್ಲ, ಗಮನಕ್ಕೆ ಬಂದಿರೋದಿಲ್ಲ. ಯಾವಾಗ ಬರುತ್ತೆ? ಕಣ್ಣಿಂದ ನೋಡಿದ್ರೆ ಬರಲ್ಲ ಅದು, ಮನಸ್ಸಿಂದ ನೋಡಿದ್ರೆ ಬರುತ್ತೆ. ಆ ರೀತಿಯಲ್ಲೇ ನಾವು ಯಾವುದೇ ಸಂಸ್ಕಾರ, ಯಾವುದೇ ಕ್ರಿಯೆಗಳನ್ನು ಮಾಡುವ ಸಂದರ್ಭದಲ್ಲಿ, ಒಂದು ಶುಭ ಕಾರ್ಯ ಮಾಡುವಾಗ ಮನಸ್ಸಿಟ್ಟು ಮಾಡಬೇಕು. ಆ ಕಾರಣದಿಂದಾಗಿ ಚಂದ್ರನ ಬಲ ಚೆನ್ನಾಗಿರಬೇಕು. ನಿಮ್ಮ ನಕ್ಷತ್ರಕ್ಕೆ ಚಂದ್ರನಿಗೆ ಆ ಅನುರಕ್ತತೆ ಇರಬೇಕು. ಆ ಸಂದರ್ಭದಲ್ಲಿ ಮಾಡಿದಂಥ ಕೆಲಸಗಳು ಹೆಚ್ಚು ಮನಸ್ಸಿಗೆ ಹೋಗುತ್ತೆ. ಈ ರೀತಿಯಲ್ಲೆಲ್ಲ ಒಂದು ದೃಷ್ಟಿಕೋನದಲ್ಲಿ ಪಾಪ ಋಷಿಗಳು ಮಾಡಿಕೊಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ನಾವು ಕಾರ್ಯ ನಿರ್ವಹಣೆ ಮಾಡೋದು ಅಷ್ಟೇ ನಮ್ಮ ಕೆಲಸ. ಎಲ್ಲ ಸಿದ್ಧತೆ ಇದೆ, ಸಂಯೋಜನೆ ಮಾಡಬೇಕಷ್ಟೇ. ಎತ್ ಎಲ್ಲೆಲ್ಲಿ ಎಲ್ಲೆಲ್ಲಿ ಅದನ್ನು ಅಳವಡಿಸಬೇಕು ಅನ್ನೋದನ್ನು ಅಷ್ಟೇ ನೋಡ್ಕೊಳ್ಬೇಕಾಗಿದೆ. ಈ ರೀತಿಯಲ್ಲಿ ಈ ದಿವಸ ಚೆನ್ನಾಗಿದೆ. ದಿನ, ನಕ್ಷತ್ರ ಇವುಗಳೆಲ್ಲ ಚೆನ್ನಾಗಿದೆ. ಚಂದ್ರಕ್ಷೀಣನಾಗಿದ್ದಾನೆ, ಇರಲಿ, ತೊಂದರೆ ಇಲ್ಲ. ಏನು ಅನುಷ್ಠಾನಗಳಿಗೆ ತೊಂದರೆ ಇಲ್ಲ. ಯಾವುದೋ ಒಂದು ಕೆಲಸ, ಪ್ರತಿ ದಿವಸದ ಕೆಲಸ ಕಾರ್ಯ ಮಾಡೇ ಮಾಡ್ತೀವಿ. ಅದಕ್ಕಂತೂ ಏನು ಮಾಡಲೇಬೇಕಾ? ಅಮಾವಾಸ್ಯೆ ಇರಲಿ, ಅದು ಪೌರ್ಣಮಿ ಇರಲಿ, ಮಾಡಲೇಬೇಕಾಗತ್ತೆ. ಅಂತಹ ಕೆಲಸಗಳಿಗೂ ಏನು ತೊಂದರೆ, ಎಲ್ಲ ಕೆಲಸಗಳನ್ನು ಮಾಡಬಹುದು. ಅಂತೂ ಈ ದಿವಸ ಒಂದು ಉತ್ಕೃಷ್ಟವಾದ ದಿವಸ. ಈ ದಿವಸ ನೀವು ನಿಮ್ಮ ಮನಸ್ಸಿಗೆ ಒಂದು ಹಿತವಾದ ಒಂದು ವಾತಾವರಣ ನಿರ್ಮಾಣವಾಗಬೇಕು, ಮನಸ್ಸನ್ನು ಗಟ್ಟಿಗೊಳಿಸ್ಕೊಳ್ಬೇಕು, ಒಂದು ದೃಢ ನಿಶ್ಚಯಕ್ಕೆ ಗೊಂದಲತೆಯಿಂದ ನಿವಾರಣೆಗೊಂಡು ದೃಢವಾದ ನಿಶ್ಚಲ ಮನಸ್ಸು ಬರಬೇಕು ಅಂತೇನಾದರೂ ನಿಮಗೆ ಮನಸ್ಸಿಗೆ ಅನಿಸಿದರೆ ಈ ದಿವಸ ನೋಡಿ ಗುರುಚಂದ್ರರ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಅಥವಾ ಗುರುಚಂದ್ರರ ಮಂತ್ರಗಳನ್ನು ಹೇಳ್ಕೊಂಡ್ರೆ ಆಗುತ್ತೆ. ಇದನ್ನು ನೀವು ಮನಸ್ಸಿಗೆ ತಂದುಕೊಳ್ಳಿ, ಅದು ನಿಮ್ಮ ಮನಸ್ಸನ್ನು ಎಷ್ಟು ಬಲಿಷ್ಠಪಡಿಸುತ್ತೆ ಗಮನಿಸಿ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.